ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Shashi Stories. ನಿಮಗೆಲ್ಲ ಗೊತ್ತೇ ಇದೆ, ಸಂಕ್ರಾಂತಿ ಹತ್ರ ಬರ್ತಿದ್ದಾಗೆ ಮನೆ ಮುಂದೆ ಗೋಡೆ ಮೇಲೆ, ಮರಗಳ ಮೇಲೆ ಈ ಬಿಳಿ ಬಣ್ಣ ಹಚ್ಚೋದನ್ನು ನೋಡಿರ್ತೀವಿ. ಆದರೆ ಯಾಕೆ ಹೀಗೆ ಸುಣ್ಣ ಹಚ್ಚುತ್ತಾರೆ ಅನ್ನೋದು ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ. ಏನಕ್ಕೆ ಹಚ್ತಿದ್ದೀವಿ ಏನು ಅಂತ. ಆಗಿನ ಕಾಲದಿಂದ ನಡ್ಕೊ ಬಂದಿದೆ, ಇವಾಗಲೂ ಹಚ್ತಿದ್ದೀವಿ ಅನ್ನೋದು ಒಬ್ಬೊಬ್ಬರು ತಲೆಯಲ್ಲಿದೆ. ಅದಕ್ಕೆ ಈ ಕಾರಣ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸುಣ್ಣ ಒಂದು ನೈಸರ್ಗಿಕ ಡಿಸ್ಇನ್ಫೆಕ್ಟೆಂಟ್. ಸುಣ್ಣದ ವೈಜ್ಞಾನಿಕ ಹೆಸರು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್. ಇದು ಒಂದು ಆಲ್ಕಲೈನ್ ಸಬ್ಸ್ಟೆನ್ಸ್ ಆಗಿರೋದ್ರಿಂದ ಬ್ಯಾಕ್ಟೀರಿಯಾ, ಫಂಗಸ್, ಕೀಟಗಳು ಮತ್ತು ಹುಳುಗಳನ್ನು ಬದುಕೋಕೆ ಬಿಡಲ್ಲ. ಮಕರ ಸಂಕ್ರಾಂತಿಯ ಸಮಯದಲ್ಲಿ ಹವಾಮಾನ ಬದಲಾವಣೆ ಜಾಸ್ತಿ ಆಗ್ತದೆ. ಆ ಸಮಯದಲ್ಲಿ ಮರಗಳಿಗೆ ರೋಗ ಬೀಳೋ ಸಾಧ್ಯತೆ ಜಾಸ್ತಿ. ಅದಕ್ಕೆ ಈ ಸುಣ್ಣ ಮರಗಳನ್ನು ಸುರಕ್ಷಿತವಾಗಿರಿಸುತ್ತದೆ. ಎರಡನೇ ಕಾರಣ ಏನಪ್ಪ ಅಂದರೆ ತಾಪಮಾನ ನಿಯಂತ್ರಣ, ವೆದರ್ ಕಂಟ್ರೋಲ್. ಬಿಳಿ ಬಣ್ಣ ಸೂರ್ಯನ ಬೆಳಕನ್ನು ಪ್ರತಿಫಲಿಸುತ್ತದೆ, ಅಂದರೆ ರಿಫ್ಲೆಕ್ಟ್ ಮಾಡ್ತದೆ. ಹೀಗಾಗಿ ಮರದ ಕಾಂಡ ಹೆಚ್ಚು ಬಿಸಿಯಾಗದೆ ಒಳಗಿನ ನೀರು ಬೇಗ ಒಣಗುವುದನ್ನು ತಡೆಯುತ್ತದೆ. ಒಳಗಡೆ ನೀರು ಏನು ಶೇಖರಣೆ ಆಗ್ತದೆ, ಅದನ್ನು ಬೇಗನೆ ಒಣಗದೇ ಇರೋ ಥರ ಇದು ತಡೆಯುತ್ತದೆ. ಮೂರನೇ ಕಾರಣ ಪರಿಸರ ಮತ್ತು ಆರೋಗ್ಯ. ಸುಣ್ಣ ಹಚ್ಚುವುದರಿಂದ ಸುತ್ತಮುತ್ತಲಿನ ಕೀಟಗಳು ಕಡಿಮೆ ಆಗ್ತವೆ. ಇದು ನಮ್ಮ ಮನೆ, ತೋಟ ಮತ್ತು ಪರಿಸರವನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುತ್ತದೆ. ಆ ಕಾಲದಲ್ಲಿ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್, ಆಲ್ಕಲೈನ್ ನೇಚರ್ ಅನ್ನೋ ಪದಗಳು ಇರಲಿಲ್ಲ. ಆದರೂ ನಮ್ಮ ಹಿರಿಯರು ಪ್ರಕೃತಿಯನ್ನು ಗಮನಿಸಿ ವೈಜ್ಞಾನಿಕ ತಕ್ಕಂತೆ ಜೀವನ ನಡೆಸಿದರು. ಹೀಗಾಗಿ ಇದು ಅಂಧಶ್ರದ್ಧೆ ಅಲ್ಲ, ಇದು ಶುದ್ಧ ವಿಜ್ಞಾನ.